ನೆಲಬಾಲನೆ ಸರಿಯಲ್ಲವೋ ಏಕಾಂತನೆ, ನ್ಯಾಸ್ತನೆ ನೆಲಬಾಲನೆ ಸರಿಯಲ್ಲವೋ ಏಕಾಂತನೆ. ನಾ ಉಮ್ರ್ ಕಿ ಸೀಮಾ ಹೋ ನಾ ಜನ್ಮ ಕಾ ಹೋ ಬಂಧನ್, ಜಬ್ ಪ್ಯಾರ್ ಕರೆ ಕೋಯಿ ತೋ ದೇಖೆ ಕೇವಲ್ ಮನ್.
ಇಷ್ಟೆಲ್ಲ ನೋಡ್ತಾ ಹೋದರೆ ನಿಮಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಸಿಂಗರ್ ಅಂತಂದರೆ S P sir, S P B sir ಅವ್ರದ್ದು ಒಂದು ಕೊಡುಗೆನ ನಾವು ಮರೆಯೋಂಗೆ ಇಲ್ಲ. Because ಎಷ್ಟು ಎಲ್ಲ ಇವಾಗಿನ ಜನ್ರೇಷನಿಂದ ಹಿಡಿದು ಆಗಿನ ಜನ್ರೇಷನ್ವರೆಗೂ ಒಬ್ಬ ಸಿಂಗರ್ ಅಂತಂದರೆ ಅವರ role model S P B sir ಅಂತ ಹೇಳುವಂತಹ ಲೆವೆಲಿಗೆ ಎಸ್ ಪಿ ಬಿ ಸರ್ ಅವರು ಒಂದು ಸಾಧನೆನ ಮಾಡಿ ಹೋಗಿರುವಂಥದ್ದು.
ಹೌದು,
ಸೊ ಅವರ ಪ್ರಭಾವ ನಿಮ್ಮ ಜೀವನದ ಮೇಲೆ ಹೇಗೆ ಬೀರಿದೆ ಸರ್?
ನಾವೆಲ್ಲ ಕೇಳಿ ಬೆಳೆದಿದ್ದೆ ಅವ್ರ ಹಾಡುಗಳು.
ಹ್ಞೂ
ಅಂದರೆ ಮ್ಯಾಕ್ಸಿಮಮ್ ಎಲ್ಲ ಹೀರೋಗಳಿಗೆ ಅವರೇ ಹಾಡ್ತಿದ್ರಲ್ವ.
ಹೌದು.
ಅನಂತ್ನಾಗ್ ಸರ್ ಆಗ್ಬೋದು, ಶ್ರೀನಾಥ್ ಸರ್ ಆಗ್ಬೋದು, ಬೇರೆ ಇನ್ಯಾರು ವಿಷ್ಣುವರ್ಧನ್ ಸರ್, ಅಂಬರೀಷ್ ಸರ್, ಎಲ್ರಿಗೂ, ಇವನ್ ರಾಜ್ಕುಮಾರ್ ಕೂಡ ಹಾಡಿದ್ದಾರೆ. ಸೊ ನಮ್ಮ ಇಂಡಸ್ಟ್ರಿದು ನೈಂಟಿ ಪರ್ಸೆಂಟ್ ಹೀರೋಗಳು ಏನಿದ್ರಲ್ವ ಅವ್ರಿಗೆಲ್ರಿಗೂ ಎಸ್ ಪಿ ಸರ್ ಹಾಡಿದ್ದಾರೆ.
ಹ್ಞೂ
ಸೊ ಆಗ ಎಲ್ಲ ಕಡೆ ಅವ್ರ ಹಾಡುಗಳು ನಾವು ಬೇಡ ಅಂದರೂ ಕೂಡ ನಮ್ಮ ಕಿವಿಗೆ ಬೀಳ್ತಾ ಇರ್ತಿತ್ತು. ಹಾಗಾಗಿ ನಾವು ಎಷ್ಟು ಪುಣ್ಯವಂತರು, ನಾವು ಎಷ್ಟು ಲಕ್ಕಿ ಅಂತಂದರೆ ನಾವು ಆ ಥರದ ಸಂಗೀತ ಕೇಳಿ ಬೆಳೆದಿದ್ದೀವಿ ನಾವು.
ಹ್ಞೂ
ಅಷ್ಟು ಬ್ಯೂಟಿಫುಲ್ ಸಾಂಗ್ ಹಾಡುಗಳು ಎಲ್ಲ ಇರ್ತಿತ್ತು. ಸೊ ಅಫಿಷಿಯಲ್ ನಮಗೆ ನಾವು ಬೇಡ ಅಂದರೂ ಕೂಡ ಎಸ್ ಪಿ ಸರ್ ನಮ್ಮದೆಲ್ಲ ರಕ್ತದಲ್ಲಿ ಸೇರ್ಕೊಂಡು ಬಿಟ್ಟಿದ್ದಾರೆ.
ಹ್ಞೂ
ನಾವು ಅವ್ರು ತುಂಬ ನನಗೆ S P S P S P ಅಂತಲೇ ಕರಿತಿದ್ರು ನಾವು ಕಾಲೇಜಲ್ಲಿ ಇರಬೇಕಾದ್ರೆ. ನಾನು ಅಷ್ಟೆಲ್ಲ ಹಾಡುಗಳು ಹಾಡ್ತಿದ್ದೆ ಎಸ್ ಪಿ ಸರ್, ತುಂಬ ಹಾಡುಗಳು, ಹಾಂ ತುಂಬ ಹಾಡುಗಳು ಹಾಡಿದ್ದೆ ನಾನು, ತುಂಬ ಹಾಡ್ತಿದ್ದೆ ನಾನು.
ಹಾಂ ಹಾಂ ಕಾಲೇಜಲ್ಲಿ ಹಾಗಾದ್ರೆ ಎಸ್ ಪಿ ಸರ್ದೇ ನಿಮಗೆ ಯಾವ ಹಾಡು ನೀವು ಜಾಸ್ತಿ ಹಾಡ್ತಾ ಇದ್ರಿ ಸರ್ ಅಲ್ಲಿ?
ಅವಾಗ ಇದು ಹಾಡಿದ್ದೆ ಜಾಸ್ತಿ ಕಾಲೇಜಲ್ಲಿ, ಏಕ್ ದೂಜೆ ಕೆ ಲಿಯದ್ದು ತೇರೆ ಮೇರೆ ಬೀಚ್ ಮೇ ಕೈಸಾ ಹೈ ಬಂಧನ್, ಅದನ್ನು ತುಂಬ ಹಾಡ್ತಿದ್ದೆ ನಾನು. ಅದು ನನಗೆ ತುಂಬ ಇಷ್ಟವಾದ ಹಾಡುಗಳು, ಹಾಡು ಕೂಡ.
ಹ್ಞೂ
ಅದ್ರದ್ದೊಂದು
ಹಾಡಿ ಸರ್.
ಏಕ್ ಡೋರ್ ಕಿ ಛೇ ದುಜಾ ದೌड़ा ಚಲಾ ಆಯೇ, ಏಕ್ ಡೋರ್ ಕಿ ಛೇ ದುಜಾ ದೌड़ा ಚಲಾ ಆಯೇ, ಕಚ್ಚೆ ಧಾಗೆ ಮೇ ಬಂಧಾ ಚಲಾ ಆಯೇ, ऐसे जैसे कोई ओ ऐसे जैसे कोई दीवाना, मैंने नहीं जाना तूने नहीं जाना, तेरे मेरे बीच में कैसा है ये बंधन अनजाना, कैसा है ये बंधन अनजाना,
ಅವ್ರದ್ದು ಯಾವ ಹಾಡು ಕೇಳಿದ್ರೆ ಅದು ಯಾವುದು ಇಷ್ಟ ಇಲ್ಲ, ಚೆನ್ನಾಗಿ ಬಂದಿಲ್ಲ ಅಂತ ಅನ್ಸೋದೇ ಇಲ್ಲ ಸರ್. ಎಸ್ ಪಿ ಬಿ ಸರ್ದು ಎಲ್ಲ ಹಾಡು ಒಂಥರ ಫೇವ್ರೆಟ್ ಲಿಸ್ಟಿಗೆ ಹೋಗುವಂಥದ್ದು.
ಹೌದು ನೋಡ್ರಿ, ಅವರೆಲ್ಲ ಸಾವಿರ ವರ್ಷಕ್ಕೊಂದು ಸರ್ತಿ ಹುಟ್ಟೋರು ಅವರು.
ಹ್ಮ್.
ಅದು ನಮ್ಮ ಸೌಭಾಗ್ಯ, ನಾವು ಅವ್ರ ಅವ್ರ ಜೀವಿತ ಕಾಲದಲ್ಲಿ ಬದುಕಿದ್ದೀವಿ, ನಾವು ಒಂದಿಷ್ಟು ಹಾಡುಗಳು ಕೇಳಿದ್ವಿ ಅನ್ನೋದು. ಇದಕ್ಕಿಂತ ಇನ್ನೇನು ಬೇಕು
ಎಸ್ ಪಿ ಬಿ ಸರ್ದು ಮತ್ತೊಂದು ಏನಂತಂದರೆ, ಅವರ ಒಂದು ಹೇಳ್ತಾರೆ ಜನರು, ಅವರ ಸಾಧನೆ ಅವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಒಬ್ಬ ವ್ಯಕ್ತಿನ ಅಳಿಬಾರ್ದು, ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದ್ರ ಮೇಲೆ ಆ ವ್ಯಕ್ತಿ ಏನು ಅನ್ನೋದು ಗೊತ್ತಾಗತ್ತೆ ಅಂತಂದು. ಇಷ್ಟು ಎಲ್ಲ ಭಾಷೆಗಳಲ್ಲಿ ಹಾಡಿರುವಂಥವ್ರು ಇವರು, ಅಷ್ಟು ಸಾಧನೆ ಮಾಡಿರುವಂಥವ್ರು ಅಂದರೂ ಕೂಡ ಡೌನ್ ಟು ಅರ್ತ್ ಇದ್ದರು. ಪ್ರತಿಯೊಬ್ಬರಿಗೂ ಕೂಡ ಕೈಗೆಟಕುವಂತಹ ಒಬ್ಬ ವ್ಯಕ್ತಿ ಅಂದರೆ ಅದು ಎಸ್ ಪಿ ಬಿ ಸರ್ ಅಂತ ಇದ್ರು. ಇವತ್ತಿನ ಜನ್ರೇಷನಲ್ಲಿ ನೋಡ್ತಾ ಹೋದರೆ ಒಂದು ಸ ಒಂದು ಹಾಡು ಹಿಟ್ಟಾಯ್ತಂದರೆ, ಆ ಸಕ್ಸಸ್ ಬಂತಂದರೆ ಅದು ಮದ ಏರಿರುವಂತಹ ಒಂದು ತಲೆಗೆ ಏರ್ಸ್ಕೊಂಡ್ಬಿಟ್ಟಿರ್ತಾರೆ ಆ ಸಕ್ಸಸ್ನ. ಬಟ್ ಇವ್ರು ಆ ಸಕ್ಸಸ್ನ ತುಂಬಾ ಈಸಾಗಿ ತೊಗೊಂಡಿದ್ರು, ಅದನ್ನು ಬೇರೆಯವ್ರ ಮೇಲೆ ಇಂಪ್ಲಿಮೆಂಟ್ ಮಾಡ್ತಾ ಇರಲಿಲ್ಲ. ನಾನು ಇಷ್ಟು ದೊಡ್ಡ ವ್ಯಕ್ತಿ, ಇಷ್ಟು ಸಾಧನೆ ಮಾಡಿದ್ದೀನಿ, ಇಷ್ಟು ಹಿಟ್ ಸಾಂಗ್ಸನ್ನು ಕೊಟ್ಟಿದ್ದೀನಿ ಅಂತಂದು. ಸೊ ಒಬ್ಬ ವ್ಯಕ್ತಿ ವ್ಯಕ್ತಿನ ಆವತ್ತ ಅವರ ವ್ಯಕ್ತಿತ್ವದ ಮೂಲಕವಾಗಿ ಅಳಿಬೇಕು ಅನ್ನೋದಕ್ಕೆ ಉತ್ತಮ ಉದಾಹರಣೆ ಅಂದರೆ ಎಸ್ ಪಿ ಬಿ ಸರ್ ಅಂತಲೇ ಹೇಳ್ಬೋದು. ಸೊ ನೀವು ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನೋಡಿ. ಆವಾಗಿನ ಕಾಲದ ನಟರಾಗ್ಬೋದು, ಸಂಗೀತಗಾರರಾಗ್ಬೋದು, ಸಾಧಕರೆಲ್ಲರೂ ಅವ್ರ ಹತ್ರ ಅದೊಂದು ನಯ ವಿನಯ ಐತ್ರಿ.
ಹ್ಞೂ
ಇವತ್ತಿಗೂ ಅವ್ರು ಜೀವಂತವಾಗಿದ್ದಾರೆ ಅಂತಂದರೂ ಕೂಡ ಬರೀ ಹಾಡುಗಳಿಂದ ಮಾತ್ರ ಅಲ್ಲ, ಅವ್ರು ಬದುಕಿರೋದೊಂದು ರೀತಿ ಇದೆ ಅಲ್ವಾ, ಸಮಾಜದ ಜೊತೆ ಅವರು ಹೊಂದ್ಕೊಂಡು ಹೋಗಿರೋ ರೀತಿ, ಡೌನ್ ಟು ಅರ್ತ್ ಅಂತೀವಲ್ಲ ನಾವು, ಅದನ್ನು ರೂಢಿ ಮಾಡ್ಕೊಂಡಿದ್ರು ಅವರು. ಅಂದರೆ ಎಸ್ ಪಿ ಬಿ ಸರ್ ಅವ್ರಿಗೆ ನೋಡಿದ್ರೇ ಗೊತ್ತಾಗಿತ್ತು ಗೊತ್ತಾಗ್ತಿತ್ತು. ಅವ್ರ ಕಾರ್ಯಕ್ರಮ ನೀವು ನೋಡಿದ್ರೆ, ಅವ್ರು ಮಾತಾಡಿದ್ರು, ಅವರು ಸರೆಂಡರ್ ಆಗಿಬಿಟ್ಟಿದ್ರು. ಅಂದರೆ ನಾನು ಏನೂ ಅಲ್ಲ, ಏನೂ ಇದ್ದೀನಿ, ಅದು ಅವನ ಕೃಪೆ ಅಷ್ಟೇ, ನಂದೇನೂ ಇಲ್ಲ, ಆ ರೀತಿ ಬದುಕಿದವರು ಅವರು.
ಹ್ಞೂ
ಒಂಥರ ಋಷಿಮುನಿಗಳ ಥರ ಬದುಕಿ ಹೋದರು S P B sir.
Correct.
ನೀವು ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ನಾನು ನಿಮ್ಮ ಜೊತೆ ನಿಮ್ಮ ನಿಮ್ಮ ಜೊತೆ ಕೂತ್ಕೊಂಡಿದ್ದೀನಿ, ನೀವು ನನಗೆ ಇದಕ್ಕಿಂತ ಮುಂಚೆ ಪರಿಚಯನೇ ಇಲ್ಲ, ಇವತ್ತೇ ನಿಮ್ಮನ್ನು ನೋಡ್ತಾ ಇದ್ದೀನಿ.
ಹೌದು. ಹ್ಞೂ ಹ್ಞೂ
ನಾನು ನಿಮ್ಮ ಆಫೀಸಲ್ಲಿ ಎಂಟ್ರಿ ಹೊಡೆದ ತಕ್ಷಣ ನನಗೆ ಗೊತ್ತಿದೆ, ನನ್ನ ನನ್ನ ನಾನು ಸ್ವಲ್ಪ ತಗ್ಗಿ ಬಗ್ಗಿ, ಅಂದರೆ ಗೊತ್ತಿಲ್ಲದವ್ರ ಜೊತೆ ನನ್ನ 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 ಬಗ್ಗೆ ಒಳ್ಳೆ ಭಾವನೆ ಮೂಡಲಿ ಅಂತ ನಂದು, ಅಂದರೆ ಒಂದಿಷ್ಟು ಫಸ್ಟ್ ಇಂಪ್ರೆಷನ್ ಅಂತಂತೀವಲ್ಲ, ಒಂದಿಷ್ಟು ಹಾಯ್ ಹಲೋ ನಮಸ್ಕಾರ, ನಾನೇನೇ ಇರ್ಬೋದು, ಬಟ್ ನೀವು ನನಗೆ ದೊಡ್ಡವರು, ನನ್ನ ಎದುರುಗಡೆ ನೀವು ಇದ್ದೀರಿ, ನಿಮಗೆ ನಾನು ಪರಿಚಯ ಮಾಡ್ಕೊಳ್ಬೇಕಲ್ವ.
ಹ್ಞೂ ಹ್ಞೂ ಹಾಂ, ಓಕೆ. ಹಾಂ. ಹ್ಞೂ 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 ಹ್ಞೂ
ಸೊ ಆ ಭಾವನೆಯಿಂದ ನಾವು ಬದುಕಿದರೆ ಒಂದಿಷ್ಟು ದಿನ ಉಳ್ಕೊಳ್ತೀವಿ. ನಾವು ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ ಅನಂತ್ ನಾಗ್ ಸರ್ದ ಪರಮಪದ ಕಡೆಯಿಂದ.
ಹ್ಞೂ
ಈ ದೀಪಾವಳಿಗೆ ಅದು ಕೂಡ ಟೆಲಿಕಾಸ್ಟ್ ಆಗುತ್ತೆ ನ್ಯೂಸ್ ಫಸ್ಟಲ್ಲಿ. ಇನ್ನೂರು ಮುನ್ನೂರು ಸಿನಿಮಾ ಮಾಡಿರ್ತಕ್ಕಂಥ ವ್ಯಕ್ತಿ ಆರಾಮಾಗಿ ಬಂದು ಸುಮ್ಮನೆ ಹೀಗೆ ಕೂತ್ಕೊಂಡ್ಬಿಟ್ರು ನಮ್ಮ ಮಧ್ಯೆ.
ಹ್ಞೂ
ಇವತ್ತಿನ ಹೀರೋಗಳು ನಾಲ್ಕು ಸಿನಿಮಾ ಮಾಡಿರ್ತಾರೆ, ಇನ್ನು ಬಾಡಿ ಗಾರ್ಡ್ ಇರ್ತಾರೆ. That is the difference.
ಅವಾಗಿನವ್ರಿಗೂ ಇವಾಗಿನವ್ರಿಗೂ.
ಆರುನೂರು ಏಳ್ನೂರು ಸಿನಿಮಾ ಮಾಡಿದ Lakshmi madam, Julie Lakshmi madam ಆರಾಮಾಗಿ ಬಂದು ಕೂತ್ಕೊಂಡ್ಬಿಟ್ರು.
ಹ್ಮ್ ಹ್ಮ್.
ಸುಮ್ಮನೆ ಹೀಗೆ ಒಬ್ಬ ಡ್ರೈವರ್ ಜೊತೆ ಬಂದುಬಿಟ್ಟಿದ್ರು ಅಷ್ಟೇ. ಇವಾಗ ಕರೀರಿ ಯಾರಿಗಾದರೂ ಇವಾಗಿನವರಿಗೆ, ಹೀರೋಯಿನಿಗೆ ಅಥವಾ ಹೀರೋಗೆ,
ಹ್ಮ್ ಹ್ಮ್. ಚಾನ್ಸೇ ಇಲ್ಲ.
ನೂರು ಡಿಮ್ಯಾಂಡ್ ಇಡ್ತಾರೆ ನಿಮಗೆ, ಮುಟ್ಟೋಕ್ಕೂ ಸಾಧ್ಯ ಇಲ್ಲ ನೀವು. ಅದೇ ವ್ಯತ್ಯಾಸ ಆಗಿನ ಸಾಧಕರಿಗೂ ಈಗಿನ ಸಾಧಕರಿಗೂ. ನಾವು ಹೇಳೋದಂದರೆ, ನಾನು ಯಾರ ಮೇಲೂ ಬ್ಲೇಮ್ ಮಾಡ್ತಾಯಿಲ್ಲ, ನಾವು ಸರಳವಾಗಿ ಬದುಕೋಣ ಅಂತ.
ಹ್ಮ್.
ಏನೇ ಇರ್ಬೋದು ರೀ, ನಾವು ಎಲ್ಲ ದೊಡ್ಡವ್ರು ಮಾಡಿರ್ತಕ್ಕಂಥ ಭಿಕ್ಷೆಯಲ್ಲಿ ಬದುಕ್ತಾ ಇರೋರು ನಾವು. ಇವನ್ ನಂದೇ ಹೇಳ್ತೀನಿ ನಾನು, ಅಶ್ವಥ್ ಸರ್, ರಾಜನ್ ನಾಗೇಂದ್ರ ಆಗ್ಬೋದು, S P B sir, P B Srinivas, Kishore, ಆ ಥರ ದೊಡ್ಡ ದೊಡ್ಡ ಸಾಧಕರ ಹಾಡುಗಳನ್ನು ಹಾಡಿ ಬದುಕ್ತಾ ಇರೋರು ನಾವೆಲ್ಲ. ಇವಾಗ ಅವ್ರು ಭಿಕ್ಷೆಯಲ್ಲಿ ಬದುಕ್ತಾ ಇದ್ದೀವಿ.
ಹ್ಮ್ ಹ್ಮ್.
ನಮ್ಗೆ ಯಾಕ್ರಿ ಆ ಧಿಮಾಕು? ಆ ನಾವು ತುಂಬ ಚಿಕ್ಕವ್ರು ನಾವೆಲ್ಲ, ನಮ್ದು ಏನಿದೆ ಸಿಂಪಲ್.
ಸುಗಮ ಸಂಗೀತ, ಚಲನಚಿತ್ರ ಗೀತೆಗಳು, ಶಾಸ್ತ್ರೀಯ ಸಂಗೀತ ಜೊತೆಗೆ ರಂಗಭೂಮಿಯಲ್ಲೂ ಕೂಡ ನೀವು ತೊಡಗಿಸಿಕೊಂಡಿದ್ದೀರ. ರಂಗ ಸಂಗೀತವನ್ನು ಕೂಡ ನೀವು ಸಂಯೋಜನೆ ಮಾಡಿರೋದು. ನಾವು ಕೇಳಿರೋ ಪ್ರಕಾರ ರಂಗ ಸಂಗೀತ ಸಂಯೋಜನೆ ಮಾಡಿದ್ದಕ್ಕೆ ನಿಮಗೆ ಒಂದು ಮೂರು ಅವಾರ್ಡ್ಸ್ ಅದು ವಿಷಯಕ್ಕೆ ಬಂದಿದೆ ಅಂತಂದು ಕೂಡ ಕೇಳ್ಪಟ್ವಿ. ಸೊ ರಂಗಭೂಮಿ ನಂಟು ಹೇಗೆ ಬೆಳೆದಿತ್ತು ನಿಮಗೆ ಅಂತ?
ಓಕೆ, ನಾನು ಬೆಂಗಳೂರಿಗೆ ಹೊಸದಾಗಿ ಬಂದಾಗ ನನಗೆ ಈ ಆರ್ಕೆಸ್ಟ್ರಾದಲ್ಲಿ ಹಾಡೋದು ನನಗೆ ಇಷ್ಟ ಇರಲಿಲ್ಲ. ನಾನು ಚೆನ್ನಾಗಿ ಹಾಡ್ತೀನಿ ಅಂತ ನನಗೆ ನನಗೆ ಕಾನ್ಫಿಡೆಂಟ್ ಇತ್ತು.
ಹ್ಮ್.
ನಾನು ಚೆನ್ನಾಗಿ ಹಾಡ್ತೀನಿ ಅನ್ನೋದೊಂದು ಅದೊಂದಿತ್ತು ತಲೆಯಲ್ಲಿ ನನಗೆ.
ಹ್ಮ್.
ನನ್ನ ಸ್ನೇಹಿತ ಒಬ್ಬ ಸತೀಶ್ ಅಂತೇಳಿ, ನಾನು ಒಂದು ಕಡೆ ಕೆಲಸ ಮಾಡ್ತಿದ್ದೆ ಮುಂಚೆ. ನನ್ನ ಜೊತೆ ಸ್ನೇಹಿತ ಒಬ್ಬ ಹಾಸನ ಕಡೆ ಸತೀಶ್ ಅಂತ ಇದ್ದ. ಅವನಿಗೆ ನಾಟಕದ ಗೀಳು.
ಹ್ಮ್ ಹ್ಮ್.
ಅವನು ಸಾಯಂಕಾಲ ಆದ ತಕ್ಷಣ ಯಾವುದಾದ್ರೂ ಒಂದು ತಂಡದಲ್ಲಿ ಹೋಗಿ ನಟ್ ನಟನೆ ಮಾಡೋ ಹುಚ್ಚಿತ್ತು ಅವನಿಗೆ. ನಾನು ಅವನ ಜೊತೆ ಹಾ ಹಾಡು ಹಾಡೋ ಹುಚ್ಚಲ್ವಾ, ಕೆಲಸ ಮಾಡ್ತಾ ಮಾಡ್ತಾ ಹಾಡ್ತಾ ಇರ್ತಿದ್ದೆ. ಅವನು ನನ್ನ ಹಾಡುಗಾರಿಕೆಯನ್ನು ಗಮನಿಸಿದ್ದ ಸತೀಶ್. ಸತಿ ಒಯ್ದು ನನಗೆ ಒಂದು ಕೆಲವು ತಂಡಗಳ ಜೊತೆ ಪರಿಚಯ ಮಾಡಿಸ್ದ ರವೀಂದ್ರ ಕಲಾಕ್ಷೇತ್ರದಲ್ಲಿ.
ಹ್ಮ್.
ಇವರು ತುಂಬ ಚೆನ್ನಾಗಿ ಹಾಡ್ತಾರೆ, ನಿಮ್ಮ ನಾಟಕಗಳಿಗೆ ಬಳಸ್ಕೊಳ್ಬೋದು ಇವರು ಧ್ವನಿಯನ್ನು ಅಂತ.
ಹ್ಮ್.
ಸೊ ಅಲ್ಲಿಂದ ನನ್ನ ಆ ನಾ ರಂಗಭೂಮಿಯ ನಂಟು ಶುರುವಾಯಿತು. ಅನೇಕ ನಾಟಕಗಳಿಗೆ ನಾನು ಮ್ಯೂಸಿಕ್ ಮಾಡಿದೆ. ನನ್ನ ಒಂದಿಷ್ಟು ಫೇವ್ರೇಟ್ ತಂಡಗಳಿದ್ದವು, ನಿರ್ದೇಶಕರಿದ್ದರು, ನಿರಂತರವಾಗಿ ನನಗೆ ಕೆಲಸ ಕೊಟ್ಟರು. ಅದರಲ್ಲಿ ದುಡ್ಡಿರ್ತಿರ್ಲಿಲ್ಲ ಕೆಲಸ ಅಂದರೆ ಅಲ್ಲಿ
ಇಲ್ಲ.
ಆತ್ಮಶಾಂತಿ ಅಂದರೆ ನಾನು ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು.
ಒಂದು ಸಂತೃಪ್ತಿ ಅನ್ನೋದೊಂದು.
ಅಂದರೆ ಒಂದು ಅವಾಗ ಒಂದು ಸಣ್ಣ ಈ ಥರ ಬ್ರೌಷರ್ ಬರ್ತಿತ್ತು. ಆ ಬ್ರೌಷರಲ್ಲಿ ಸಂಗೀತ ನಿರ್ದೇಶನ ರಾಮಚಂದ್ರ ಹಡಪದ್ ಅಂತ ಬರ್ತಿತ್ತಲ್ವ, ಆ ಸಂಗೀತ ನಿರ್ದೇಶಕ ಅಂತ ಬಂತಲ್ಲಪ್ಪ ನನಗೆ ಟೈಟಲು ಅಂತ, ಅದೇ ಒಂದು ಖುಷಿ ಅವಾಗ.
ಹಾಂ ಹಾಂ.
ಸೊ ಹಾಗೆ ಒಂದು ಸಣ್ಣ ಸಣ್ಣ ಖುಷಿಗಳನ್ನು ಎಂಜಾಯ್ ಮಾಡ್ಕೊಂಡು ಬಂದ್ವಿ ನಾವು.
ನಿಮಗೆ ಅವಾರ್ಡ್ ಬಂದಿರುವಂತಹ ಗೀತೆಗಳು ಯಾವ್ದ್ಯಾವುದು ಸರ್?
ಗೀತೆಗಳಲ್ಲ, ನಾಟಕಗಳಿಗೆ ನಿರಂತರವಾಗಿ ನಾ ಮುಂಬೈಯಲ್ಲಿ ನಡೆಯುತ್ತೆ ಒಂದು ಫೆಸ್ಟಿವಲ್ ಪ್ರತಿ ವರ್ಷ, ರಾಷ್ಟ್ರೀಯ ನಾಟಕ ಅದು ಅಂತ.
ನಾಟಕಗಳು. ಹ್ಮ್.
ಹಲವಾರು ನಮ್ಮ ಕರ್ನಾಟಕದಿಂದ ಅಥವಾ ಎಲ್ಲ ರಾಜ್ಯಗಳಿಂದ ನಾಟಕ ತಂಡಗಳು ಬರ್ತವೆ. ಅಲ್ಲಿ ಒಂದಿಷ್ಟು ವಿಭಾಗಗಳಿರುತ್ತೆ, ಸಂಗೀತ ವಿಭಾಗ, ನಟ ನಟಿ ಈ ಥರ ಏನೋ ಇರುತ್ತೆ. ಆ ಸಂಗೀತ ವಿಭಾಗದಲ್ಲಿ ನಿರಂತರವಾಗಿ ಮೂರು ವರ್ಷ ನಾನು ಶ್ರೇಷ್ಠ ಸಂಗೀತ ನಿರ್ದೇಶಕ ಅಂತ ಪ್ರಶಸ್ತಿ ಬಂದಿತ್ತಲ್ಲ ರಾಷ್ಟ್ರೀಯ ಸಂಗೀತ ನಾಟಕೋತ್ಸವದಲ್ಲಿ.
ಹ್ಮ್ ಹ್ಮ್. ಓಕೆ. ಸೊ ಹೀಗೆ ಒಂದು ಪ್ರಶಸ್ತಿ ಅಥವಾ ಈ ರೀ- ಈ ರೀತಿಯಾದಂಥ ಒಂದು ರೆಕಗ್ನಿಷನ್ನು ಒಬ್ಬ ಸಂಗೀತಗಾರನಿಗೆ ಎಷ್ಟು ಮೋಟಿವೇಟ್ ಮಾಡುತ್ತೆ ಅಂತ?
ತುಂಬ ಖುಷಿ ಕೊಡುತ್ತೆ ರೀ.
ಹ್ಮ್.
ನಾವು ಮಾಡಿರೋ ಕೆಲಸ ಯಾರಾದರೂ ಒಬ್ಬರು ತುಂಬ ಚೆನ್ನಾಗಿದೆ ಅಂತ ಹೊಗಳಿದ ಮೇಲೆ ಇನ್ನಷ್ಟು ಕೆಲಸ ಮಾಡೋ ಹುಮ್ಮಸ್ಸು ಬರುತ್ತೆ. ಸೊ ಆ ಥರ ನಮಗೆ ಅವು ಸಣ್ಣ ಸಣ್ಣ ಖುಷಿಗಳು ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸಿದ್ದೀವಿ.
ಹ್ಮ್, ಹ್ಮ್, ಹ್ಮ್.
ಹಾಗೆ
ಓಕೆ. ಸೊ ರಂಗ ಸಂಗೀತನ ಒಂದು ಯಾವುದಾದ್ರೂ ಒಂದು ನಮಗೋಸ್ಕರ ಹಾಡ್ಬೋದಾ ಸರ್?
ಎಸ್, ಒಂದು ನಾಟಕ ಇದೆ, ಡಾಕ್ಟರ್ ಕೆ ವೈ ನಾರಾಯಣ ಸ್ವಾಮಿಯವರು ಬರೆದಿರ್ತಕ್ಕಂಥ ನಾಟಕ ಅನಭಿಜ್ಞ ಶಾಕುಂತಲ ಅಂತ ಹೇಳ್ಬಿಟ್ಟು.
ಹ್ಮ್.
ಆ ಆ ನಾಟಕ ನನಗೆ, ಆ ನಾಟಕದ ಸಂಗೀತ ನಾರಾಯಣ ರಾಯಚೂರು ಸರ್ ತುಂಬ ಹಿರಿಯರು, ಅವರು ಮಾಡಿದರು ಅದಕ್ಕೆ ಸಂಗೀತ. ನಾನು ಹಾಡಿದೆ, ಮುಖ್ಯ ಗಾಯಕ ನನ್ನ ನಾಟಕ.
ಹ್ಮ್.
ಅದ್ರಲ್ಲಿ ಒಂದು ಹಾಡು ಬರುತ್ತೆ, ನ್ಯಾಸ್ತಾನೆ ನೆಲಬಾಲನೆ. ಆ ಹಾಡು ನನಗೆ ತುಂಬ ಪಾಪ್ಯುಲಾರಿಟಿ ತಂದು ಕೊಟ್ಟಿರ್ತಕ್ಕಂಥ ಹಾಡು ರಂಗಭೂಮಿಯಲ್ಲಿ.
ಓಕೆ. ಹ್ಮ್.
ಆ ಒಂದು ನಾಟಕ. ನ್ಯಾಸ್ತನೇ ನೆಲಬಾಲನೆ ಸರಿಯಲ್ಲವು ಏಕಾಂತನೇ, ನ್ಯಾಸ್ತನೇ ನೆಲಬಾಲನೆ ಸರಿಯಲ್ಲವು ಏಕಾಂತನೇ, ಬಾಲೆ ನಿನ್ನಯ ಚಿನ್ನದುಂಗುರ ಬಾವಿ ನೀರೊಳು ಜಾರಿತು, ಬಾಲೆ ನಿನ್ನಯ ಚಿನ್ನದುಂಗುರ ಬಾವಿ ನೀರೊಳು ಜಾರಿತೋ, ನಾಸ್ತನೆ ನೆಲಬಾಲನೆ ಸರಿಯಲ್ಲವು ಏಕಾಂತನೇ, ಮೂರು ಬಣ್ಣದ ಉಂಗುರ ಮುಳುಗಿ ತೇಲಿ ಹೋಯಿತು, ನಾಲ್ಕು ಬಣ್ಣದ ಉಂಗುರ ನಾಗಲೋಕವ ಸೇರಿತು, ಏಳು ಬಣ್ಣದ ಉಂಗುರ ಹೊಳೆಯ ಪಾಲಾಗೋಯಿತೋ, ಏಳು ಬಣ್ಣದ ಉಂಗುರ ಹೊಳೆಯ ಪಾಲಾಗೋಯಿತೋ, ಗಂಗೆ ಪಾಲಾಗೋಯಿತು, ನ್ಯಾಸ್ತನೆ ನೆಲಬಾಲನೆ ಸರಿಯಲ್ಲವು ಏಕಾಂತನೆ, ಸರಿಯಲ್ಲವು ಏಕಾಂತನೆ, ಸರಿಯಲ್ಲವು ಏಕಾಂತನೆ.
ಸೊ ರಂಗಭೂಮಿ ಅಂದ ತಕ್ಷಣ ಏನಾಗತ್ತೆ ಅಂತಂದರೆ ಅಲ್ಲಿ ಅಲ್ಲಿಯ ಕಲಾವಿದರು, ಅಲ್ಲಿಯ ಒಂದು ನಟನೆ ಆಗಿರ್ಬೋದು, ಗಾಯನ ಆಗಿರ್ಬೋದು, ಅವೆಲ್ಲವೂ ಕೂಡ ಒಂದು ಹೆಜ್ಜೆ ಮೇಲೆ ಮುಂದೆ ಇಟ್ಟಿರತ್ತೆ ಇಟ್ಟಿರುವಂಥದ್ದು. ಸೊ ಎಷ್ಟೋ ರಂಗಭೂಮಿಯಲ್ಲಿ ಆಗಿರುವಂತಹ ಹಾಡುಗಳನ್ನು ಸಿನಿಮಾಗಳಲ್ಲೂ ಕೂಡ ಬಳಸ್ಕೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಸೊ ಇದು ರಂಗಭೂಮಿ ಮತ್ತು ಸಿನಿಮಾ ಎರಡೂ ಒಟ್ಟಿಗೆ ಹೇಗೆ ಜಂಟಿಯಾಗಿ ಹೋಗುತ್ತೆ ಅಂತ ನಿಮಗೆ ಅನಿಸುತ್ತಾ, ಅಥವಾ ಏನಾದರೂ ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡುವಂತಹ ಒಂದಿಷ್ಟು ಚಾನ್ಸಸ್ ಏನಾದರೂ ಇದೆಯಾ?
ನೋಡಿ, ರಂಗಭೂಮಿ <clears throat> ರಮ್ಮ ರಂಗಭೂಮಿಯಿಂದ ಬಂದಿರತಕ್ಕಂಥ ಕಲಾವಿದರು ಯಾರು ಇರ್ಬೋದು, ಅವ್ರು ತುಂಬ ಸ್ಟ್ರಾಂಗ್ ಇರ್ತಾರೆ.
ಹ್ಞೂ
ಅಂದರೆ ನೆಲದಿಂದ ಬಂದಿರ್ತಾರೆ. ಅಂದರೆ ಕಸ ಗುಡಿಸೋದು, ಟೀ ಯಾರೋ ಕುಡಿದಿಟ್ಟು ಟೀ ಕಪ್ ಎತ್ತಿಡೋದು, ಈ ಥರದ್ದೆಲ್ಲ ಶಿಸ್ತು ಕಲಿಸುತ್ತೆ ರಂಗಭೂಮಿ.
ಹ್ಞೂ
ಸೊ ಅಲ್ಲಿಂದ ಅವನು ಬಂದಿರ್ತಾನೆ ರಂಗಭೂಮಿ. ಆಮೇಲೆ ಎಲ್ಲ ರೀತಿಯ ಇದನ್ನು ಕಲ್ತಿರ್ತಾನೆ ಅಲ್ಲಿಂದ ರಂಗಭೂಮಿ. ರಂಗಭೂಮಿಯಲ್ಲಿ ಮಾತ್ರ ಸಾಧ್ಯ ಕೆಲವೊಂದು ಶಿಸ್ತುಗಳು ಕಲಿಯೋಕ್ಕೆ.
ಹ್ಞೂ
ಸೊ ನಿಮಗೆ ಈಗಿನ ವಿಶ್ ನಟರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ಟು ಪ್ರಕಾಶ್ ರಾಜ್ ತೊಗೊಳ್ಬೋದು ನೀವು, Prakash Belawadi sir, doctor Rajkumar, Narasimharaju, Anantnag sir, Shankar Nag sir, ಇವರೆಲ್ಲ ಬಂದಿದ್ದೆ ರಂಗಭೂಮಿಯಿಂದ.
ಹ್ಮ್. ಹ್ಮ್.
ಸೊ ಅವರು ಮಾಡಿರೋ ಸಣ್ಣ ಅಂದರೆ ಶಂಕರ್ನಾಗ್ ಸರ್ ಎಷ್ಟು ವರ್ಷ ಇಂಡಸ್ಟ್ರಿಯಲ್ಲಿದೆ, ಹನ್ನೆರಡು ವರ್ಷ ಅವ್ರು ಇದ್ದಿದ್ದು. ನೂರ ಇಪ್ಪತ್ತು ವರ್ಷ ನೆನಪಿಡೋಷ್ಟು ಕೆಲಸ ಮಾಡಿ ಹೋಗ್ಬಿಟ್ರು.
ಹ್ಮ್.
ಅದು ರಂಗಭೂಮಿ, ಅದು ರಂಗಭೂಮಿ ಶಕ್ತಿ.
<chuckles> ಓಕೆ. ಸೊ ಗಜಲ್ಗಳ ಮೇಲೂ ಕೂಡ ನಿಮಗೆ ಸಿಕ್ಕಾಪಟ್ಟೆ ಒಲವು ಅಂತ ನಾವು ಕೇಳ್ಪಟ್ವಿ.
ಹೌದು
ಸೊ ಏನಕ್ಕೆ ಸರ್ ಗಜಲ್ ಮೇಲೆ ಯಾಕೆ ನಿಮ್ಗೆ ಅಷ್ಟೊಂದು ಒಲವಿದೆ?
ನೋಡಿ, ನಾನು ಮೂಲತಃ ಗುಲ್ಬರ್ಗ ಹುಟ್ಟು ಬೆಳೆದಿದ್ದು.
ಹ್ಮ್.
ನಮ್ಮ ಕಡೆ ಕನ್ನಡಕ್ಕಿಂತ ಜಾಸ್ತಿ ಹಿಂದಿ ಒಲವು ಜಾಸ್ತಿ. ಅಂದರೆ ವ್ಯಾವಹಾರಿಕವಾಗಿ ನಾವು ಹಿಂದಿ ಭಾಷೆ, ಉರ್ದು ಮಿಕ್ಸ್ ಹಿಂದಿ ಮಾತಾಡೋದು.
ಹ್ಮ್. ಹ್ಮ್.
ಮನೇಲಿ ಎಲ್ಲರೂ ಕನ್ನಡ ಮಾತಾಡಿದ್ರು ಕೂಡ ಅಂಗಡಿಗೆ ಹೋದೆವು ಅಂದರೆ ಕ್ಯಾ ಬಾ ಕೈಸಾ ಬಾ ಅಂತಲೇ ಮಾತಾಡೋದು ಶುರು ಮಾಡಿಬಿಡ್ತೀವಿ. ಸೊ ಹಾಗಾಗಿ ಒಂದು ಸ್ವಲ್ಪ ನನಗೆ ಹಿಡಿತಾ ಇದೆ ಅದ್ರ ಮೇಲೆ, ಹಿಂದಿ ಭಾಷೆ ಆಗ್ಬೋದು ಅಲ್ಪ ಸ್ವಲ್ಪ.
ಹ್ಮ್. ಹ್ಮ್.
ಹಾಗಾಗಿ ಹಾಗಾಗಿ ಅಲ್ಲಿ ನಮಗೆ ರೇಡಿಯೋದಲ್ಲಿ ಕೂಡ ಜಾಸ್ತಿ ಹಿಂದಿ ಹಾಡುಗಳನ್ನೇ ಕೇಳಿ ಬೆಳೆದಿರೋದು.
ಹ್ಮ್.
ಹಾಗಾಗಿ ಗಜಲ್ಸು ಅಥವಾ ಸೂಫಿ, ಹಿಂದಿ ಕಿಶೋರ್, ಮುಖೇಶ್ ಅಲ್ಲಿಂದನೇ ಶುರುವಾಗಿದೆ ನಮಗೆ ಅದನ್ನು.
ಹ್ಮ್.
ಅದು ನಾನೊಂದು ಹೇಳ್ತೀನಿ ನೋಡಿ, ನಾನು ಆ ಕಡೆ ಹುಟ್ಟಿದ್ದು ಅಂತ ನನ್ನ ಸೌಭಾಗ್ಯ ಅಂದ್ಕೊಳ್ತೀನಿ, ಆ ಥರ ಆ ಪ್ರದೇಶದಲ್ಲಿ ಹುಟ್ಟಿದ್ದು.
ಆ ಪ್ರದೇಶದಲ್ಲಿ ಹುಟ್ಟಿದ್ದು. ಓಕೆ.
ಹಾಂ,
ಸೊ ಯಾವ್ದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಸರ್ ನಿಮಗೆ? ಯಾರ ಗಜಲ್ ನಿಮಗೆ ಜಾಸ್ತಿ?
ಜಗಜಿತ್ ಜಗಜಿತ್ ಸಿಂಗ್ ಅವ್ರು ತುಂಬ ಇಷ್ಟ ನನಗೆ.
ಹ್ಮ್.
ಅವ್ರು ಒಂದು ಗಜಲ್ ಹೇಳ್ತೀನಿ.
ಹ್ಮ್.
ನಾ ಉಮ್ರ್ ಕಿ ಸೀಮಾ ಹೋ ನಾ ಜನ್ಮ ಕಾ ಹೋ ಬಂಧನ್, ಜಬ್ ಪ್ಯಾರ್ ಕರೆ ಕೋಯಿ ತೋ ದೇಖೆ ಕೇವಲ್ ಮನ್, ನई ರೀತ್ ಚಲಾ ಕರ್ ತುಮ್ ये रीत अमर कर दो, ये रीत अमर कर दो, मेरी प्रीत अमर कर दो, होठों से छू लो तुम, मेरा गीत अमर कर दो, बन जाओ मीत मेरी, मेरी प्रीत अमर कर दो.
ಎಷ್ಟು ಸಮಾಧಾನ ಅನ್ಸುತ್ತೆ ಸರ್ ಈ ಥರದ್ದೆಲ್ಲ ಹಾಡುಗಳನ್ನ ಕೇಳ್ತಾ ಹೋಯ್ತು ಅಂತಂದರೆ. ಸೊ ಇಷ್ಟೆಲ್ಲ ಒಂದು ಹಾಡುಗಳನ್ನ
ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಅವಾಗ ನಿಮ್ಮ ಮನೆಯಲ್ಲೂ ಕೂಡ ಯಾವಾಗಲೂ ಈ ಥರದ್ದೇ ಸಂಗೀತವನ್ನು ಕೇಳ್ತಾ ಇರಿ.
<chuckles> ನಿಜವಾಗ್ಲೂ ಅದು ಆ ಹಾಗೆ ಪೆಪಿ ಸಾಂಗ್ಸು ಅದೆಲ್ಲ ಕೇಳಿ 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 ಈ ಥರದೊಂದಿಷ್ಟು ಸಾಂಗ್ಗಳು ಬಂದ ತಕ್ಷಣ ಎಲ್ಲೋ ಒಂದು ಕಡೆ ಕಳೆದೋಗ್ತೀವಿ, ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ, ನಿರಾಳ, ಆ ಒಂದು ಭಾವ ಅಂತೂ ಬಂದೇ ಬರುತ್ತೆ ಸರ್. ಸೊ ನಿಮ್ಮ ಈ ಒಂದು ಇಷ್ಟು ಮಾಡ್ಕೊಂಡು ಬಂದಿರುವಂತಹ ಒಂದು ಸಾಧನೆಯಲ್ಲಿ ಇದೆಲ್ಲ ನೀವು ಹಾಡ್ಗಾರ ನಿಮ್ಮ ಹಾಡುಗಾರಿಕೆ, ನಮ್ಮ ನಿಮ್ಮ ಸಂಯೋಜನೆ ಇವೆಲ್ಲವನ್ನ ನೋಡ್ತಾ ಹೋದರೆ ಒಂದು ಯಶಸ್ಸು ಅಥವಾ ಒಂದು ಸಕ್ಸಸ್ಸು ಅನ್ನೋದನ್ನು ನೀವು ಹೇಗೆ ಕಾಣ್ತೀರಾ? ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ನಂಗೆ ಸಕ್ಸಸ್ಸು ಅದು ಇದು ಅಂತೇಳಿ ಅದು ಎಲ್ಲ ಇದು ಇಲ್ಲ ನೋಡಿ. ನಾವು ಕೆಲಸ ಮಾಡ್ತಾ ಇರ್ಬೇಕು ನಿರಂತರವಾಗಿ, ಜನಗಳ ಪ್ರೀತಿ ಸಿಗ್ತಾ ಹೋಗುತ್ತೆ.
ಅಷ್ಟೆ. ಹ್ಮ್.
ನಾವು ನಿಂತ್ವಿ ಅಂದರೆ ಅಲ್ಲಿ ನಿಂತು ಬಿಡುತ್ತೆ. ಸಕ್ ನಾವು ನಮ್ಮ ಈ ಜರ್ನಿ, ಈ ಸ ಕ್ಷೇತ್ರದಲ್ಲಿ ನಾವು ನಿರಂತರವಾಗಿ ಏನು ಕೆಲಸ ಮಾಡ್ತಾ ಹೋಗ್ತೀವಿ, ಅದರಿಂದ ನಿಮ್ಮಂಥ ಪ್ರೇಕ್ಷಕರಿಂದ ಏನು ಸಿಗ್ತಾ ಇರೋದು ಅದನ್ನು ಸ್ವೀಕಾರ ಮಾಡ್ತಾ ಮತ್ತೆ ಮುಂದೆ ಹೋಗ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಸಕ್ಸಸ್ ಅನ್ನೋದು ಅಲ್ಲಿಗೆ ನಿಂತಿರೋದಲ್ಲ, ಅದು ದಾಟಿ ಇನ್ನೇನೋ ಇನ್ನೇ ಇನ್ನೇನೋ ಇರುತ್ತೆ, ಅದನ್ನು ಅದನ್ನು ಹೋಗ್ತಾ ಇರಬೇಕಷ್ಟೇ, ಮಾಡ್ತಾ ಮಾಡ್ತಾ ಮಾಡ್ತಾ. ಅದು ನನ್ನ ಇದು
ಸೊ ಯಶಸ್ಸು ಸಕ್ಸಸ್ ಸಿಕ್ತು ಅಂತ ಅಂದ್ಬಿಟ್ರೆ ಅಲ್ಲ ಅಲ್ಲಿಗೆ ನಿಂತ್ಬಿಡುತ್ತೆ, ಸ್ಟಾಪ್ ಆಗ್ಬಿಡುತ್ತೆ ಅಂತ.
ನಿಂತುಬಿಡುತ್ತೆ. ನಾವು ರಿಲ್ಯಾಕ್ಸ್ ಆದ್ವಿ ಅಂದರೆ ರಿಲ್ಯಾಕ್ಸ್ ಆಗಬಾರ್ದು ಯಾರು, ಯಾವುದೇ ಕ್ಷೇತ್ರ ಆಗಲಿ ಅದು ನಿರಂತರವಾಗಿ ದುಡಿತಾ ಇರಬೇಕು, ನಿರಂತರವಾಗಿ ಏನಾದರೂ ಒಂದು ಮಾಡ್ತಾ ಇರಬೇಕು.
ಹ್ಮ್.
ಮಾಡೋಕ್ಕೆ ತುಂಬ ಕೆಲಸಗಳಿದೆ ಅವ್ರವ್ರ ಕ್ಷೇತ್ರದಲ್ಲಿ ಅವ್ರವ್ರಿಗೆ ಪ್ರಾಮಾಣಿಕವಾಗಿ ಒಂದಿಷ್ಟು ತಲೆ ಬಗ್ಗಿಸ್ಕೊಂಡು ಒಂದಿಷ್ಟು ಜನಗಳ ಜೊತೆ ಪ್ರೀತಿ ವಿಶ್ವಾಸದಿಂದ ಹೋಗ್ತಾ ಇರೋದಷ್ಟೇ.
ಹ್ಮ್. ನಾವೇನೇ ಕೆಲಸ ಮಾಡಿದ್ರು, ಯಾವುದೇ ಕ್ಷೇತ್ರದಲ್ಲಿದ್ದರೂ ಆ ಕ್ಷೇತ್ರಕ್ಕೆ, ಆ ಒಂದು ಕೆಲಸಕ್ಕೆ ನಮ್ಮಲ್ಲೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೊಂದು ಇರಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ನೀನು ನನ್ನ ನಮ್ಮ ಗುರುಗಳು ಹೇಳ್ತಿದ್ರು ನೋಡಿ, ನಾನು ಇದನ್ನು ಹೇಳಿದ್ದೀನಿ ಒಂದು ಕಡೆ. ನನ್ನ ನನ್ನ ಇನ್ನೊಬ್ಬ ಗುರುಗಳ ಬಗ್ಗೆ ನಾನು ಹೇಳಲೇಬೇಕು, ನೆನೆಸ್ಕೊಳ್ಳೇಬೇಕು. ರಾಮಾಚಾರ್ಯ ಜಾಲಿಹಾಳ್ ಅಂತ ಹೇಳ್ಬಿಟ್ಟು, ಅವರಿಗೆ ಕಣ್ಣಿರಲಿಲ್ಲ.
ಹ್ಮ್. ಹ್ಮ್.
ಓಕೆ, ಒಂದು ರಾಘವೇಂದ್ರ ಮಠದಲ್ಲಿ ಅವರಿಗೆ ಅವ್ರಿಗೆ ಮನೆಯೂ ಇರಲಿಲ್ಲ, ಸ್ವಂತ ಹೆಂಡ್ತಿನೂ ಇರಲಿಲ್ಲ, ಮಗಳು ಇದ್ದ ಮಗಳಿಗೆ ಮದುವೆ ಒಂದು ಮಠದಲ್ಲಿ ಅವ್ರಿಗೆ ಆಶ್ ಆಶ್ರಯ ಕೊಟ್ಟಿದ್ದರು ಆ ಸರ್ಗೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಅವ್ರು ತುಂಬ ಅಂದರೆ ಭೀಮಸೇನ್ ಜೋಶಿ ಅವ್ರಿಗಿಂತನೂ ಹಿರಿಯರು ಅವರು.
ಹ್ಮ್. ಹಿರಿಯರು.
ನಾವು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಓಕೆ. ಹಾಂ ಹಾಂ.
ತುಂಬ ವಿದ್ಯಾವಂತರು ಅವರೆಲ್ಲ, ದೊಡ್ಡ ಇದು. ಬಟ್ ಏನಂದರೆ ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಅವರನ್ನು ಯಾರೂ ಗುರುತಿಸ್ಲಿಲ್ಲ.
ಹ್ಮ್ ಹ್ಮ್.
ಒಂದು ಮಠದಲ್ಲಿ ನನ್ನನ್ನು ಹೀಗೆ ಬೃಂದಾವನದ ಎದುರುಗಡೆ ಕೂಡಿಸ್ಕೊಂಡು ಪಾಠ ಮಾಡಿ ಪಾಠ ಮಾಡ್ತಿದ್ರು ನನಗೆ. ಸೊ ಅದು ನನ್ನ ಸೌಭಾಗ್ಯ ಅದು. ರಾಯರ ಮಠದಲ್ಲಿ ಬೃಂದಾವನದ ಎದುರುಗಡೆ ಕೂಡಿಸ್ಕೊಂಡು ಪಾಠ ಮಾಡ್ತಿದ್ರು ನನಗೆ.
ಹ್ಮ್ ಹ್ಮ್ ಹ್ಮ್.
ಅದು ತುಂಬ ಪ್ರೀತಿ. ನನ್ನನ್ನು ರಾಮ ರಾಮ ಅನ್ನೋರು, ನೀನು ತುಂಬ ಚೆನ್ನಾಗಿ ಹಾಡ್ತೀ, ನಿನ್ನ ಹಾಡು, ದಾಸರ ಪದಗಳ ಹಾಡು, ವಚನಗಳ ಹಾಡು.
ಹ್ಮ್.
ಸೊ ಅದು ಸಂಸ್ಕಾರ ಇದೆಯಲ್ರಿ, ಅದು ನನಗೆ ತುಂಬ ಪರಿಣಾಮ ಅದು. ಅದು ರಾಯರ ಮಠದಲ್ಲಿ ಅದು ಅದು ಬ್ಲೆಸ್ಡ್ ನಾನು. ನೀವೇನೋ ಕೇಳಿದ್ರಿ, ನನಗೆ ನೆನಪೋಯ್ತು.
ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಕೆಲಸದಲ್ಲಿ.
ಹಾಂ, ನಮ್ಮ ಗುರುಗಳು ಹೇಳೋರು, ಅವ್ರು ಅವ್ರು ಹೇಳೋರು ಏನಂದರೆ, ನಾವು ಒಂದು ಕಾಲೇಜಿಗೆ ಬಂದಿದ್ದೆ ಆ ಟೈಮಲ್ಲಿ, ನಾನು ಕಾಲೇಜಿಗೆ ಬಂದು ಅವ್ರು ಹೇಳೋರು, ನಿನಗೆ ಯಾವುದೇ ಸಾಹಿತ್ಯ ಯಾವುದೇ ಹಾಡು ನೀನು ಹಾಡಬೇಕಾದ್ರೆ, ನೀನು ಇವಾಗ ವಯಸ್ಸಿಗೆ ಬಂದಿದ್ದೀಯ, ಓಕೆ, ನಿನಗೆ ನಿನ್ನದೇ ಆದಂಥ ಕನ್ಸು ಕಲ್ಪ ಒಂದು ಬೇರೆ ಕಲ್ಪನೆಯಲ್ಲಿ ಲೋಕದಲ್ಲಿ ಬದುಕ್ತಾ ಇರ್ತೀರಿ ನೀವು ಕಾಲೇಜ್ ಹುಡುಗರು.
ಹ್ಮ್. ಹ್ಮ್.
ನಿನಗೊಂದು ಇಷ್ಟವಾದ ಹುಡುಗಿ, ನೀನು ಯಾವುದೋ ಒಂದು ಹುಡುಗಿಗೆ ಇಷ್ಟಪಡ್ತೀಯ, ಅವಳು ನಿನಗೆ ಏಕಾಂತದಲ್ಲಿ ಸಿಕ್ಕಾಗ ಅವಳನ್ನು ಎಷ್ಟು ನೀನು ಮುದ್ದಾಡ್ತೀಯ.
ಹ್ಮ್.
ಒಂದು ಸಾಹಿತ್ಯ ಒಂದು ಹಾಡನ್ನು ಅಷ್ಟೇ ಮುದ್ದಾಡಬೇಕು ನೀನು.
ಓಕೆ.
ನಿನ್ನ ತುಟಿಗಳಿಂದ ಆ ಸಾಹಿತ್ಯವನ್ನು ಆ ರೀತಿ ಮುದ್ದಾಡಿಬಿಡಬೇಕು ಅಂತಂದರೆ ಅವ್ರು ಎಕ್ಸ್ ವಲ್ಗರ್ ಅನ್ಸ್ಬೋದು ಇದು, ಬಟ್ ಸತ್ಯ ಕೂಡ ಅಷ್ಟೇ.
ನಾವು ಪ್ರಾಮಾಣಿಕವಾಗಿ ಅದನ್ನು ನ್ಯಾಯ ಸಲ್ಲಿಸಬೇಕು ಅಂತ ಹೇಳೋರು. ಅಂದರೆ ನಿನಗೆ ನೀನು ಹಾಡೋ ಹಾಡು ಹತ್ತು ಪರ್ಸೆಂಟ್ ಖುಷಿ ಕೊಟ್ಟರೆ ಪ್ರೇಕ್ಷಕನಿಗೆ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಖುಷಿ ಸಿಗುತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅಟ್ಲೀಸ್ಟ್ ನಿನ್ನ ಹತ್ತು ಪರ್ಸೆಂಟ್ ಆದರೂ ನೀನು ಅದನ್ನು ಖುಷಿ ಅನುಭವಿಸ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಆಗದೆ ಇದ್ದರೂ ಕೂಡ. ಅಂದರೆ ಯಾವುದೇ ಹಾಡು ಯಾವುದೇ ಕೆಲಸ ಆಗಲಿ, ನನಗೆ ಖುಷಿ ಕೊಟ್ಟಾಗ ಮಾತ್ರ ನಿಮಗೆ ಖುಷಿ ಕೊಡುತ್ತೆ. ಇದ್ರ ಸಾಧ್ಯನೇ ಇಲ್ಲ ನಿಮಗೆ ರೀಚ್ ಆಗೋಕ್ಕೆ ಅದು. ಈ ಈಗ ನಮ್ಮ ಸಂಗೀತ ನನಗೆ ಸಮಾಧಾನ ಇರಲಿಲ್ಲ ಅಂದರೆ ನಿಮಗೆಲ್ಲಿ ಸಮಾಧಾನ ಕೊಡೋಕ್ಕಾಗುತ್ತೆ?
ಕರೆಕ್ಟ್.
ನಾನು ನಾನು ಅನುಭವಿಸ್ಬೇಕು ಅದನ್ನು, ಕಣ್ಣು ಮುಚ್ಚಿ ಹಾಡ್ಬೇಕು ನಾನು, ಆವಾಗ ನಿಮಗೆ ತಟ್ಟುತ್ತೆ ಅದು.
ಹ್ಮ್, ಹ್ಮ್, ಹ್ಮ್.
ಅದೇ ಸಂಗೀತಕ್ಕಿರೋ ಶಕ್ತಿ.
ಓಕೆ. ಸೊ ಈ ಸುಗಮ ಸಂಗೀತ ಪರಂಪರೆನ ಮುಂದಿನ ದಿನಗಳಲ್ಲಿ ಅಷ್ಟೇ ಎಫೆಕ್ಟಿವ್ ಆಗಿ, ಅಂದರೆ ಈಗಿನ ಜನ್ರೇಷನ್ ಅದು ಸುಗಮ ಸಂಗೀತವನ್ನು ಮರಿಬಾರ್ದು ಅಂತ ಮುಂದಿನ ಈ ಪರಂಪರೆಯನ್ನು ಮುಂದಿನ ದಿನಗಳಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಕೊಂಡೊಯ್ಯೋದಕ್ಕೆ ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಅದ್ರ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಹೌದು, ನಾವು ನಿರಂತರವಾಗಿ ಸಂಗೀತ ಸುಗಮ ಸಂಗೀತ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇರ್ತೀವಿ. ಇವಾಗ ಮತ್ತೆ ಡಿಸೆಂಬರ್ ಹದಿಮೂರಿಗೆ ನಾವು ಸತ್ಯಾವತಾರ ಅಂತೇಳಿ ಮಾಡ್ತಾಯಿದ್ದೀವಿ. ನೋಡಿ, ಸುಗಮ ಸಂಗೀತ ಯಾವತ್ತಿಗೂ ಸಾಯೋದಿಲ್ಲ.
ಹ್ಮ್.
ಅದನ್ನು ಅಷ್ಟು ಕೆಲಸ ಮಾಡಿಟ್ಟು ಹೋಗಿದ್ದಾರೆ. ಕಾಳಿಂಗರಾವ್, ಶ್ರೀಯುತ ಕಾಳಿಂಗರಾವ್ ಅವರಾಗಿರ್ಬೋದು, ಮೈಸೂರು ಅನಂತಸ್ವಾಮಿ ಸರ್ ಆಗಿರ್ಬೋದು, ಡಾಕ್ಟರ್ CAshwath sir ಆಗಿರ್ಬೋದು, ಮತ್ತು ಅವ್ರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಅನೇಕ ಜನ ಸಿಂಗರ್ಸ್ಗಳು ಇವಾಗೂ ಇದ್ದಾರೆ. ಸಂಗೀತ ಗಟ್ಟಿ ಮೇಡಮ್ ಆಗ್ಬೋದು, ಪಲ್ಲವಿ ಮೇಡಮ್ ಆಗ್ಬೋದು, ಈ ಇದ್ರ ಇಲ್ಲಿ ತೊಗೊಂಡ್ರೆ ವಿನಯ್ ನಾಡಿಗ ಇದ್ದಾರೆ, ರವಿ ಮೂರೂರು, ಇವರೆಲ್ಲ ಅಶ್ವಥ್ ಸರ್ ಜೊತೆ ಕೆಲಸ ಮಾಡಿದವರು, ತುಂಬ ಕೆಲಸ, ಅವರೆಲ್ಲ ಇವಾಗಲೂ ಇದ್ದಾರೆ. ಸೊ ನಾವೆಲ್ಲ ಎಲ್ಲಿವರೆಗೂ ಹಾಡ್ತಾ ಇರ್ತೀವಿ ಅದನ್ನು ಹಾಗೆ ಜೀವಂತವಾಗಿರುತ್ತೆ.
ಹ್ಮ್, ಹ್ಮ್.
ನಾವುಗಳು ಇವಾಗ ಏನು ಸಿಂಗರ್ಸ್ಗಳು, ನಾವು ಹಾಡುಗಾರರು, ಸಂಗೀತಗಾರರು, ನಾವು ಆ ರೀತಿ ಮೌಲ್ಯಯುತವಾದಂಥ ಸಂಗೀತವನ್ನು ಹೆಚ್ಚು ಹೆಚ್ಚು ಕಾರ್ಯಕ್ರಮ ಕೊಡ್ತಾ ಹೋಗಬೇಕು. ಆವಾಗಲೇ ಅಂಥ ಸಂಗೀತ ಉಳಿಯೋಕ್ಕೆ ಸಾಧ್ಯ. ಅದು ನಮ್ಮ ಜವಾಬ್ದಾರಿ ಕೂಡ. ಈ ಸಮಾಜಕ್ಕೆ ನಾವೇನಾದರೂ ಕೊಡ್ತಾ ಇದ್ದೀವಿ ಅಂತ ನಮ್ಮ ಕೈಯಿಂದ ಏನೂ ಮಾಡೋಕ್ಕಾಗದೇ ಇದ್ರೂ ಚಿಂತೆ ಇಲ್ಲ. ಅಂದರೆ ಹೊಸದಾಗಿ ರಾಗ ಸಂಯೋಜನೆ ಮಾಡಿ ಹೊಸ ಕವಿತೆಗಳಿಗೆ ಅವರು ಆ ಥರ ಮಾಡೋಕ್ಕಾಗದೇ ಇದ್ರೂ ಚಿಂತೆ ಇಲ್ಲ.
ಹ್ಮ್, ಹ್ಮ್.
ಅಟ್ಲೀಸ್ಟ್ ಅವ್ರು ಮಾಡಿರೋ ಒಳ್ಳೆಯ ಹಾಡುಗಳನ್ನು ನಾವು ನಿರಂತರವಾಗಿ ಇವಾಗಿನ ಪೀಳಿಗೆಗೆ ತಲುಪಿಸ್ತಾ ಹೋಗೋ ಕೆಲಸ ಮಾಡಿದ್ರು ಸಾಕು. ಎಷ್ಟು ಧನ್ಯ ನಾವುಗಳೆಲ್ಲ.
Okay sir. So ನಮ್ಮ ನಮ್ಮ ಸರ್ ಕೇಳಿದರು ಅವಾಗ ಶರೀಫ್ ಅಜ್ಜನ್ ಹಾಡು ಹಾಡಿ ಅಂತಂದು, ಅವರ ಒಂದು ಪರ್ಸ್ನಲ್ ರಿಕ್ವೆಸ್ಟ್ ಮೇಲೆ ಆ ಶರೀಫ್ ಅಜ್ಜನ್ ಒಂದು.
ಹಾಂ ಹಾಂ ಹಾಂ. ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ತಾರುಗಟ್ಟಿ ಮಾಳ್ಪರಿಲ್ಲ, ಸೋರುತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ, ಕಾಳಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ.
ಇದೆಲ್ಲವನ್ನು ಒಂದೊಂದು ಒಂದೊಂದು ಥರ ಅನುಭವ ಕೊಡ್ತಾ ಹೋಗುತ್ತೆ ಸರ್. ಶರೀಫ್ ಅಜ್ಜನ ಹಾಡುಗಳು, ಈ ರೀತಿಯಾದಂತಹ ಹಾಡುಗಳು ಕೇಳ್ತಾ ಹೋದರೆ ಯಾವುದೋ ಬೇರೆ ಲೋಕಕ್ಕಂತೂ ಕರ್ಕೊಂಡು ಹೋಗೋದಂತೂ ಸುಳ್ಳಾಗೋದಿಲ್ಲ. ಸೊ ಈ ರೀತಿಯಾದಂತಹ ಒಂದಿಷ್ಟು ಹಾಡುಗಳು ಈಗಿನ ಜನ್ರೇಷನ್ಗೆ ಆಬ್ವಿಯಸ್ಲಿ ಬೇಕೇ ಬೇಕು ಅಂತ ನೀವು ಹೇಳ್ತೀರಾ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮುಂದಿನ ಪ್ಲ್ಯಾನ್ಗಳು, ನಿಮ್ಮ ಗುರಿ, ನಾನು ಗುರಿ ಕೇಳಬಾರ್ದು ಸಂಗೀತಗಾರರಿಗೆ ನಿಮ್ದು ಏನು ಗುರಿ ಅಂತ, ಬಟ್ ಸ್ಟಿಲ್ ಏನಾದರೂ ಪ್ಲ್ಯಾನ್ಗಳು ಮಾಡ್ಕೊಂಡಿದ್ದೀರಾ ಏನು ಅಂತ?
ಅಲ್ಲ, ಇವಾಗ ನಾವು ಕಳೆದ ಎರಡು ವರ್ಷಗಳು ಎರಡೂವರೆ ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಿದ್ದೀವಿ, ಅದನ್ನು ಕಂಟಿನ್ಯೂ ಆಗುತ್ತೆ.
ಹ್ಞೂ
ರಫಿ ಹಾಡುಗಳು, ಮುಖೇಶ್ ಹಾಡುಗಳದ್ದೇ ಒಂದು concept, Kishore, S P B, P B Srinivas, Ashwath ಸರ್ದಂತ ನಿರಂತರವಾಗಿ ಹಾಡ್ತಾ ಇರ್ತೀವಿ.
ಹ್ಞೂ
ಈ ಥರ ನಾವು ರಿಪೀಟ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಪ್ರತಿ ಎರಡು ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡ್ತಾ ಹೋಗ್ತೀವಿ, ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅದನ್ನು. ಒಂದಿಷ್ಟು ಸ್ಪಾನ್ಸರ್ಸ್ ಇಟ್ಕೊಂಡು ಒಂದಿಷ್ಟು ಈ ಥರ ಟಿಕೆಟೆಡ್ ಶೋ ಮಾಡ್ತಾಯಿದ್ದೀವಿ. ಸೊ ಸದ್ಯ ಈ ಥರದ್ದೇ ಒಂದು ಪ್ಲ್ಯಾನ್ಗಳು ಹೋಗ್ತಾ ಇದೆ. ಮತ್ತು ಅದ್ರ ಜೊತೆ ಜೊತೆಗೆ ಹೊಸ ಹಾಡುಗಳು ಮಾಡಬೇಕು ಅಂತಲೂ ಆಸೆ, ತುಂಬ ಜನ ಕೇಳ್ತಾನೂ ಇದ್ದಾರೆ, ಒಂದಿಷ್ಟು ಹೊಸ ಹಾಡುಗಳಿಗೂ ರಾಗ ಸಂಯೋಜನೆ ಮಾಡಿ ನಿಮ್ಮದೇ ಆದಂಥ ಹಾಡುಗಳು ಉಳ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಅದು ಕೂಡ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಗೊತ್ತಿಲ್ಲ ದೇವರು ಏನೇನು ದಾರಿ ತೋರಿಸ್ತಾನೆ ಅಂತ.
ಆದಷ್ಟು ಬೇಗ ನಿಮ್ಮ ಸಂಯೋಜನೆ ಹಾಡು ಮತ್ತಷ್ಟು ನಮಗೆ ಸಿಗೋ ಹಂಗಾಗಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ sir.
Thank you, thank you madam.
And thank you ಇಷ್ಟೊತ್ತು ನಮ್ಮ ಜೊತೆಗೆ ಬಂದಿದ್ದು ದೀಪಾವಳಿ ಹಬ್ಬದ್ದು.
ನಾನು ನಾನು ಇನ್ನೊಂದು ಎರಡು ವಿಷಯ ಹೇಳೋಕೆ ಇಷ್ಟಪಡ್ತೀನಿ.
ಹಾಂ, ಎಸ್, ಹಾಂ
ನೋಡಿ, ನಾವು ಪರಮಪದ ಅಂತೇಳಿ ಒಂದು ಸಂಸ್ಥೆ ಹುಟ್ಟಾಕಿದ್ವಿ.
ಹಾಂ
ಒಂದು ಐವತ್ತರವತ್ತು ಜನ ಸೇರಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಆಮೇಲೆ ಅದನ್ನು ಜನ ಇಷ್ಟಪಡೋ ಇಷ್ಟಪಡೋಕೆ ಶುರು ಆದರು. ಮುನ್ನೂರು ನಾನ್ನೂರು ಹೀಗೆ ಥಿಯೇಟ್ರ್ ಚೇಂಜ್ ಮಾಡ್ತಾ ಹೋದ್ವಿ ನಾವು. ಅದಕ್ಕೆ ಕಮರ್ಷಿಯಲ್ ಟಚ್ ಕೊಟ್ಟಿದ್ದು ಅಂದರೆ ನನ್ನ ಜೀವನದಲ್ಲಿ ನಾನು ಎಂದೂ ಮರೆಯದ ವ್ಯಕ್ತಿಗಳು ವ್ಯಕ್ ಒಂದಿಷ್ಟು ಜನ ಇದ್ದಾರೆ. ಅದರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಶ್ರೀಯುತ ಪ್ರಕಾಶ್ ಬೆಳವಾಡಿ ಸರ್.
ಹ್ಞೂ ಹ್ಞೂ ಹ್ಞೂ
ನನ್ನನ್ನು ಗುರುತಿಸಿ, ನಾನು ಹಾಡೋದನ್ನು ಗುರುತಿಸಿ, ಒಂದು ದೊಡ್ಡ ಮಟ್ಟದ ಪ್ಲ್ಯಾಟ್ಫಾರ್ಮ್ ಅಂದರೆ ದೊಡ್ಡ ಆಡಿಟೋರಿಯಮಲ್ಲಿ ಟಿಕೆಟೆಡ್ ಶೋ, ನಿನ್ನ ಹಾಡು ನಿನಗೆ ಜನ ಬರ್ತಾರೆ ಅಂತೇಳಿ ಗುರುತಿಸಿ ನನ್ನನ್ನು ಬೇರೆ ಲೆವೆಲಿಗೆ ನನ್ನ ಕಾರ್ಯಕ್ರಮ ತೊಗೊಂಡು ಹೋಗೋದಕ್ಕೆ ಕಾರಣೀಕರ್ತರು ಪ್ರಕಾಶ್ ಬೆಳವಾಡಿ ಸರ್.
ಹ್ಞೂ ಹ್ಞೂ
ಅವ್ರಿಗೆ ನಾನು ನಿಮ್ಮ ಈ ಮಾಧ್ಯಮದ ಮೂಲಕ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತೀನಿ. Thank you sir, thank you so much.
So ಇದು ಎಷ್ಟೇ ನಮ್ಮ ಹತ್ರ ಟ್ಯಾಲೆಂಟ್ ಇದ್ರೂ ಕೂಡ ಅದನ್ನು ಒಂದು ಸ್ಟೆಪ್ ಮುಂದೆ ತೊಗೊಂಡು ಹೋಗೋದಕ್ಕೆ ಒಬ್ಬರ ಒಂದು ಹಸ್ತ ತುಂಬ ಬೇಕಾಗುತ್ತೆ.
ಹೌದು, ಸತ್ಯವಾದ ಮಾತ್ರಿ. ನೋಡಿ, ನನಗೆ ಇವತ್ತಿಗೂ ನಿರಂತರವಾಗಿ ನನ್ನ ಜೊತೆಗಿರೋನು ನನ್ನ ಸ್ನೇಹಿತ ರಾಘವೇಂದ್ರ ಕಾಂಚನ್.
ಹ್ಞೂ
ಅವ್ರದ್ದು ಹೋಟೆಲ್ ಉದ್ಯಮಿ, ಅವರು ತುಂಬ ಒಳ್ಳೆ ಒಳ್ಳೆ ಹೋಟೆಲ್ಗಳಿವೆ ಅವರು. ಅದು ಎಲ್ಲದರ ಮಧ್ಯನೂ ನಮ್ಮ ಜೊತೆ ಬಂದುಬಿಟ್ಟು ಒಂದಿಷ್ಟು ಹಾಡುಗಳಿಗೆ ಆ್ಯಂಕರಿಂಗ್ ಮಾಡ್ತಾರೆ.
ಹ್ಞೂ
ಮತ್ತು ಈ ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರಲ್ಲಿ ದೊಡ್ಡ ಅವ್ರದ್ದು ಸಪೋರ್ಟ್ ನನಗೆ. ಸೊ ಅವರೆಲ್ಲ ಇರಲಿಲ್ಲ ಅಂತಂದರೆ ನಾನು ಈ ಈ ಮಟ್ಟಕ್ಕೆ ಆಗ್ತಾಯಿರಲಿಲ್ಲ ಅಂದ್ಬಿಟ್ಟು ಅಂಥ ಸ್ನೇಹಿತರಿಗೆಲ್ರಿಗೂ ನಾನು ನೆನೆಸ್ಕೊಳ್ತೀನಿ.
Okay sir, so thank you so much. ನಮಗೆ Deepavali ಹಬ್ಬದ ಇವತ್ತಿನ ದಿನಗಳಲ್ಲಿ ನಮ್ಮ ವೀಕ್ಷಕರಿಗೆ ಒಂದಷ್ಟು ಹಾಡುಗಳು ಕೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ thank you.
Thank you thank you. ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದೇ ಈ ಹೊತ್ತಿನ ವಿಶೇಷ. ಈ ಇಂಟರ್ವ್ಯೂ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.